ಆ ಭಾಗದಲ್ಲಿ ಯಾರೇ ಗಂಭೀರ ಕಾಯಿಲೆಗೆ ತುತ್ತಾದರೂ ಕೂಡ ಆ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡಿತಾ ಇದ್ರು. ಸರ್ಕಾರ ಕೂಡ ಆ ಆಸ್ಪತ್ರೆಗೆ ಕೋಟಿ ಕೋಟಿ ಅನುದಾನ ನೀಡಿ ಹೈಟೆಕ್ ಸ್ಪರ್ಶ ನೀಡಿತ್ತು. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಅಲ್ಲಿದ್ದ ಉಪಕರಣಗಳೆಲ್ಲ ನಾಪತ್ತೆಯಾಗಿವೆ.
ರಾಜೀವ್ ಗಾಂಧಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಅದು ಹೈದರಾಬಾದ್ ಕರ್ನಾಟಕ ಭಾಗದ ಜನರ ಪಾಲಿಗೆ ಸಂಜೀವಿನಿ. ಹೀಗಾಗಿ ಆ ಆಸ್ಪತ್ರೆ ಬಗ್ಗೆ ಹೆಚ್ಚು ಮುತುವರ್ಜಿ ವಹಿಸಿದ ಸರ್ಕಾರ ಎರಡ್ ಸಾವಿರದ ಒಂದರ ಸಾಲಿನಲ್ಲಿ ಸುಮಾರು ಮೂವತ್ತು ಕೋಟಿ ಮೌಲ್ಯದ ಅತ್ಯಾಧುನಿಕ ವೈದ್ಯಕೀಯ ಯಂತ್ರೋಪಕರಣಗಳನ್ನು ಖರೀದಿಸಿ ಆಸ್ಪತ್ರೆಗೆ ನೀಡಿತ್ತು. ಅಲ್ಲದೆ ಹೈದರಾಬಾದ್ನ ಅಪೋಲೋ ಸಂಸ್ಥೆಯೊಂದಿಗೆ ಹತ್ತು ವರ್ಷಗಳ ಅವಧಿಗೆ ಒಪ್ಪಂದ ಮಾಡಿಕೊಂಡಿತ್ತು. ಆದರೆ ಕಳೆದ ಮೂರು ವರ್ಷಗಳಿಂದ ಆಸ್ಪತ್ರೆಯಲ್ಲಿ ಹೈಟೆಕ್ ಚಿಕಿತ್ಸೆಗೆ ಬ್ರೇಕ್ ಬಿದ್ದಿದೆ. ಯಾಕಂದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಅಪೋಲೋ ಸಂಸ್ಥೆ ಜೊತೆಗಿನ ಒಪ್ಪಂದ ಮುರಿದು ಬಿದ್ದಿದೆ. ಈ ವೇಳೆ ಆಸ್ಪತ್ರೆಯಲ್ಲಿದ್ದ ಅತ್ಯಾಧುನಿಕ ವೈದ್ಯಕೀಯ ಉಪಕರಣಗಳು ಕಣ್ಮರೆಯಾಗಿದ್ದು, ನಿರ್ವಹಣೆಯ ನೆಪದಲ್ಲಿ ಅಪೋಲೋ ಸಂಸ್ಥೆ ಇವುಗಳನ್ನು ಹೈದರಾಬಾದ್ಗೆ ಸಾಗಿಸಿದೆ ಅನ್ನೋ ಆರೋಪ ಕೇಳಿಬಂದಿದೆ. ಇದೀಗ ಆಸ್ಪತ್ರೆಯಲ್ಲಿದ್ದ ಉಪಕರಣಗಳ ಬಗೆಗಿನ ದಾಖಲೆಗಳು ಸಹ ನಾಪತ್ತೆಯಾಗಿವೆ. ಈ ಬಗ್ಗೆ ವೈದ್ಯಕೀಯ ಶಿಕ್ಷಣ ಸಚಿವರನ್ನ ಕೇಳಿದರೆ ನಮ್ಮಲ್ಲಿ ಉಪಕರಣಗಳ ಬಗ್ಗೆ ದಾಖಲೆಗಳೇ ಇಲ್ಲ ಅಂತಿದ್ದಾರೆ.
ಹ್ಯಾಂಡ್ ಓವರ್ ಮಾಡಬೇಕಾದ್ರೆ ನಮ್ಮ ಹತ್ರ ಒರಿಜಿನಲ್ ಇನ್ವೆಂಟ್ರಿ ಇಲ್ಲ ಅಂತ ಅವಾಗ ಹೇಳಿದ್ದೀನಿ ನಾನು. ಪ್ರೆಸ್ ಮೀಟಲ್ಲಿ ಹೇಳಿದ್ದೀನಿ. ಅಲ್ಲ, ನಮ್ಮ ಹತ್ರ ನಾವೇನು ಇನ್ಸ್ಪೆಕ್ಷನ್ ಮಾಡಿಸಿದ್ವಿ, ಡೆಪ್ಟಿ ಕಮಿಷನರ್ ಅವ್ರು ಬಂದೇ ಒಂದು ಅಂಡರ್ ವಿಡಿಯೋ ರೆಕಾರ್ಡಿಂಗ್ ಮಾಡಿದ್ದಾರೆ. ನಮ್ಮ ಹತ್ರ ಏನೇನು ಮಷಿನ್ಸ್ ಇವೆ, ಯಾವ್ಯಾವ ವರ್ಕಿಂಗ್ ಇದೆ, ಯಾವ್ಯಾವ ವರ್ಕಿಂಗ್ ಇಲ್ಲ. ಸ್ಟಾರ್ಟಿಂಗ್ ಏನು ಬಂದಾಗೆ ಹೋದಂಗೆ ನಾನು ಹೇಳಲ್ಲ. ವಿಲ್ ನಾನು ನಾವು ಯಾವ information health department has to give me that information. ಅವ್ರ ಹತ್ರನೂ ಇಲ್ಲ, ಕೇಳಿದೀವಿ. ನಾನು ಇನ್ನೊಂದ್ಸರಿ ಕೇಳ್ತೀನಿ.
ಇನ್ನು ಆಸ್ಪತ್ರೆಯಲ್ಲಿ ಬೆರಳೆಣಿಕೆಯಷ್ಟು ಯಂತ್ರಗಳು ಮಾತ್ರವೇ ಉಳಿದಿರುವುದರಿಂದ ಗಂಭೀರ ಕಾಯಿಲೆಗೆ ಚಿಕಿತ್ಸೆ ನೀಡಲಿಕ್ಕೆ ಅಂತ ಸ್ಥಾಪಿತವಾಗಿದ್ದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕೇವಲ ಕೆಮ್ಮು ನೆಗಡಿ ಚಿಕಿತ್ಸೆಗೆ ಸೀಮಿತವಾಗಿದೆ. ಇನ್ನು ಕೆಲ ಉಪಕರಣಗಳು ಬಳಕೆಯಿಲ್ಲದೆ ತುಕ್ಕು ಹಿಡಿಯುತ್ತಿವೆ. ಇಷ್ಟಾದರೂ ಈ ಬಗ್ಗೆ ಸರ್ಕಾರ ಯಾವುದೇ ಕ್ರಮ ಕೈಗೊಂಡಿಲ್ಲ. ಈ ಮಧ್ಯೆ ಯಂತ್ರೋಪಕರಣಗಳು ಹಾಳಾಗಿರುವ ಬಗ್ಗೆ ಆಸ್ಪತ್ರೆ ಆಡಳಿತಾಧಿಕಾರಿಗಳು ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದಾರೆ.
ನನಗೆ ಹೆಂಗೆ ಗೊತ್ತಾಗ್ಬೇಕ್ರಿ ಯಾವ ತಗೊಂಡು ಹೋಗ್ಯಾರ, ಯಾವ ತಗೊಂಡು ಗೊತ್ತಾಗ ಯಾವ? No, I am not getting any particular list which was given by the government Apollo or Apollo which have taken. ನನ್ನ ಕೆಲಸ ಏನೈತಿ, ಇಲ್ಲಿ ಬಂದಮೇಲೆ ಇಲ್ಲಿ ಯಾವ ಉಪ ಉಪಕರಣ ಇದಾವೆ ಅದನ್ನ ಲಿಸ್ಟ್ ಮಾಡಿ ತಗೋಬೇಕು, ಅದ್ರ ಬಗ್ಗೆ ನಾನು ವರದಿ ಸಲ್ಲಿಸಬೇಕು. ಆ ಕೆಲಸ ಮಾಡಿದ್ದೀನಿ. ಸೊ ನಾನು ಹಿಂದೆ ಆಗಿದ್ದಂಥ ಘಟನೆಗಳನ್ನು, ವಸ್ತುಗಳನ್ನ ನಾನು ಅದರಲ್ಲಿ ಇದು ಕೊಡಕ್ಕೆ ಬರೋದಿಲ್ಲ.
ಒಟ್ನಲ್ಲಿ ಬಿಪಿಎಲ್ ಕಾರ್ಡ್ ಹೊಂದಿದ ಬಡ ರೋಗಿಗಳಿಗೆ ಉಚಿತವಾಗಿ ಹೈಟೆಕ್ ಚಿಕಿತ್ಸೆ ನೀಡುತ್ತಿದ್ದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸರ್ಕಾರದ ನಿರ್ಲಕ್ಷ್ಯದಿಂದಾಗಿ ತನ್ನ ಪವರ್ ಕಳೆದುಕೊಂಡಿದೆ. ಸರ್ಕಾರ ಇನ್ನಾದರೂ ಈ ಬಗ್ಗೆ ಕ್ರಮ ಕೈಗೊಂಡು ಹೈದರಾಬಾದ್ ಕರ್ನಾಟಕ ಭಾಗದ ಜನರಿಗೆ ಉತ್ತಮ ಚಿಕಿತ್ಸೆ ದೊರಕುವಂತೆ ಮಾಡಬೇಕಿದೆ. Siddu Biradar, T V nine, Raichur.